ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಫ್ರೆಂಡ್ಸ್, ನಾಳೆ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತೇಳಿ, ರವೆ ಇಡ್ಲಿ. ಅದಕ್ಕೋಸ್ಕರ ಉದ್ದಿನಬೇಳೆ ನೆನೆ ಹಾಕಿದ್ದೆ. ಈಗ ಇಡ್ಲಿಗೆಲ್ಲ ಜೋಡಿಸಿಟ್ಟು ಮಕ್ಕೊಬೇಕು. ರಾತ್ರಿ ಹತ್ತು ಗಂಟೆ ಆಗಿದೆ ನೋಡಿರಿ, ಎಲ್ಲರೂ ಊಟ ಮಾಡಿ ಮಕ್ಕೊಂಡಿದ್ದಾರೆ. ನಾನು ಮಾತ್ರ ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ಮನೆಗೆ ಅಷ್ಟೇ. ಆಮೇಲೆ ಒಬ್ಬೊಬ್ರಿಗೆ ಇಡ್ಲಿ ರವೆ ಮಾ ರವೆ ಇಡ್ಲಿ ಮಾಡೋದು ಹದ ಗೊತ್ತಿರಲ್ಲ. ಒಂದು ಕೆ ಜಿ ಪ್ಯಾಕೆಟ್ ತೊಗೊಂಡ್ರೆ ಕಾಲು ಕೆ ಜಿ ಉದ್ದಿನಬೇಳೆ ನೆನೆ ಹಾಕಬೇಕು. ಒಂದು ಕೆ ಜಿಗೆ ಸರಿಯಾಗುತ್ತೆ. ಅರ್ಧ ಪ್ಯಾಕೆಟ್ ಹಾಕ್ತೀವಿ, ಅರ್ಧ ಕೆ ಜಿ ಹಾಕ್ತೀವಿ ಅಂದರೆ ಅದರಲ್ಲಿ ನೂರಿಪ್ಪತ್ತೈದು ಗ್ರಾಮ್, ನೂರಿಪ್ಪತ್ತೈದು ಗ್ರಾಮ್ ಅಂದರೆ ಅರ್ಧ, ಆ ಕಾಲು ಕೆ ಜಿಲಿ ಅರ್ಧ ಹಾಕಿದ್ರೆ ಅರ್ಧ ಪ್ಯಾಕೆಟಿಗೆ ಸರಿಯಾಗುತ್ತೆ. ನಾವು ಹೋಟ್ಲಿಗೆ, ನಮ್ಮ ಮನೇಲಿ ಹೋಟ್ಲಿಗೆ ಹಾಗೆ ಮಾಡ್ತಾ ಇದ್ದಿದ್ದು ಉದ್ದಿನಬೇಳೆ. ಅದು ಕರೆಕ್ಟ್ ಹದ ಬರುತ್ತೆ, ಸ್ಮೂತಾಗಿ, ಒಂಚೂರು ರಫ್ ಇರಲ್ಲ, ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಮಾಡೋದು ತೋರಿಸ್ತೀನಿ. ಈಗ ನಾನು ಇದನ್ನು ಇಡ್ಲಿ ಇಡ್ಲಿಗೂ ರುಬ್ಕೊಂಡು ಸ್ವಲ್ಪ ಉದ್ದಿನ ವಡೆ ಮಾಡೋದಕ್ಕೂ ತೊಗೊತೀನಿ. ಜಾಸ್ತಿ ನೆನೆ ಹಾಕಿದ್ದೀನಿ ನಾನು. ಹಾಗಾಗಿ ನಮಗಂತೂ ಒಂದೇ ಒಂದು ಲೋಟ ಸಾಕು. ಇದರಲ್ಲೊಂದು ಅರ್ಧ ಆದರೆ ಸಾಕು ನಮಗೆ ಉದ್ದಿನ ಬೇಳೆ. ಜಾಸ್ತಿ ಆಗುತ್ತೆ, ನಾನು ವಡೆಗೆ ತೊಗೊತೀನಿ. ಈಗ ಇದನ್ನು ಫಸ್ಟ್ ರುಬ್ಕೊತೀನಿ, ಬನ್ನಿ ರುಬ್ಬ ತೋರಿಸ್ತೀನಿ. ಈಗ ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿ, ಉದ್ದಿನ ಬೇಳೆ ಈ ರೀತಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಅಷ್ಟೇ ನಮಗೆ ಅಲ್ಲ, ಉದ್ದಿನ ಬೇಳೆ ಅಷ್ಟೇ ಅನ್ನ ಹಾಕ್ಕೊಂತಿದ್ದೀನಿ. ಇದನ್ನ ರವೆ ಥರ ಹೊಡ್ಕೊಂತೀನಿ. ಅವಾಗ ಇಡ್ಲಿ ಸಾಫ್ಟಾಗಿ ಹಾಗೆ ಮಲ್ಲಿಗೆ ಹೂ. ಯಾಕೆ ಇಡ್ಲಿ ಚೆನ್ನಾಗಿ ಬರಲ್ಲ ಅಂತಾರಲ್ಲ ಒಬ್ಬೊಬ್ರು, ಈ ಥರ ಮಾಡಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ತರಿ ತರಿಯಾಗಿ ರುಬ್ಕೊಬೇಕು ಅನ್ನನ, ತುಂಬ ನೈಸ್ ರುಬ್ಕೊಬಾರ್ದು. ಈಗ ಇವೆರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಇಡ್ಲಿ ಹೆಂಗೆ ಅನ್ನೋದಕ್ಕೆ ತುಂಬ ಜನಕ್ಕೆ ಹೆಂಗೆ ಮಾಡ್ತಾರಪ್ಪ ಅನ್ನಂಗಾಗುತ್ತೆ. ಇಲ್ಲೆಲ್ಲ ದುಡ್ಡು ಕೊಟ್ಟು ಹೋಟ್ಲಲ್ಲಂತೂ ರವೆ ಇಡ್ಲಿ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ಭಾಳ ರೇಟ್ ಹೇಳ್ತಾರೆ. ನಮ್ಮ ಕಡೆ ಹತ್ತು ರೂಪಾಯಿ ಒಂದು ಇಡ್ಲಿ ಕೊಡ್ತಾರೆ, ಇಲ್ಲಂತೂ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಹೇಳ್ತಾರೆ. ಅದು ನೋಡಿದ್ರೆ ಹೊರಗಡೆ ಏನು ತಗೊಳ್ಳೇಬಾರ್ದು ಅನ್ನಂಗಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಇಷ್ಟು ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ತೀನಿ.
ಆಮೇಲೆ ರಾತ್ರಿನೇ ಸೋಡಾ ಪುಡಿ ಹಾಕಿ ಕಲಸಿಡ್ಬೇಕು. ತುಂಬ ಬೇಡ, ಸ್ವಲ್ಪ ಹಾಕೋಣ. ನಾನೊಂದು ಚೂರು ಹಾಕ್ತಾಯಿದ್ದೀನಿ ಸೋಡಾ ಪುಡಿ. ಈಗ ರವೆನ ತೊಳ್ಕೊತಾ ಇದ್ದೀನಿ. ಒಂದ್ಸಲ ತೊಳ್ಕೊಂಡ್ರೆ ಸಾಕು. ಅದ್ರಾಗಿರೋ ನೀರು ಹಿಂಡಾದ್ರೂ ಹಾಕ್ಬೋದು, ಇಲ್ಲ ಬಸಿಬೋದು. ನೀರು ಬಸಿದ್ರೆ ಸಾಕು. ನಾ ಈ ರೀತಿ ಬಸ್ಕೊಂಡಿದ್ದೀನಿ. ಈ ಹಿಟ್ಟಿಗೆ ಹಾಕಿ ಕಲಿಸ್ತೀನಿ. ಹಾಗೆ ನಾ ಹಿಂಡಾಕಲ್ಲ, ಡೈರೆಕ್ಟ್ ಹಾಗೆ ಹಾಕ್ತೀನಿ. ಯಾಕಂದ್ರೆ ನನಗೆ ರೂಢಿ ಇದೆ, ಹಾಗಾಗಿ ನೀವು ಹಿಂಡ ಹಾಕ್ರಿ, ಒಳ್ಳೇದು. ಇದ್ರ ಕಲಸೋ ಅದ ಒಬ್ಬೊಬ್ರು ತುಂಬ ಗಟ್ಟಿ ಕಲಿಸ್ತಾರೆ, ತುಂಬ ಗಟ್ಟಿ ಕಲಿಸ್ಬಾರ್ದು ಹಿಟ್ಟನ್ನ. ರವೆ ಹಾಕಿದ್ಮೇಲೆ ಚೆಂದಾಗಿ ಕೈಯಾಡ್ರಿ. ನಮ್ಮ ಮನೇಲಿ ಕೋಪ ಬಂದಿದೆ, ಅವ್ರು ಹಾಸಿಗೆ ಹಾಕ್ಕೊಂಡ್ರು, ನಾನು ಇದನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೀಗೆ ನೋಡ್ರಿ, ಹಿಂಗೆ ಎತ್ತಿದ್ರೆ ಹಿಂಗೆ ಕೈಯಿಂದ ಸ್ವಲ್ಪ ಜಾರಬೇಕು, ತುಂಬ ತೆಳ್ಳಗಲ್ಲ, ಹಿಂಗೆ ಜಾರಬೇಕು. ಇದು ಇಡ್ಲಿ ಹದ. ಈ ರವೆ ನೆಂದರೆ ಬೆಳಗ್ಗೆ ಚೆನ್ನಾಗಾಗುತ್ತೆ. ನಾನು ಬೆಳಗ್ಗೆ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಈಗ ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ ಇಡ್ಲಿ ರವೆ ಮಾಡೋದು. ರವೆ ಇಡ್ಲಿ ಮಾಡೋದು ಹೆಂಗೆ ಅಂತ ಕಷ್ಟ ಕಷ್ಟ ಒಬ್ಬೊಬ್ರು ಗೊತ್ತಿಲ್ಲ ಅಂತಾರಲ್ಲ, ಇಷ್ಟೇ ನೋಡಿ. ಅನ್ನ ಹಾಕ್ಬೇಕು, ಬೇರೆ ಏನೂ ಹಾಕ್ಬಿಡ್ರಿ. ನಾನಂತೂ ಇಷ್ಟೇ ಹಾಕೋದು. ಇಲ್ಲಿ ನೋಡಿ ನನ್ನ ರಂಗೋಲಿ ಹೇಗಿದೆ. ನನ್ನ ರಂಗೋಲಿ ಚೆನ್ನಾಗಿದೆಯಾ? ಹೀಗೆ ಮಾಡ್ತಾ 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 ಸುಮ್ಮನೆ ಹಂಗೆ ಇರ್ತೀನಿ. ದೀಪ ಉರಿತಾ ಇದೆ, ರಾತ್ರೆಲ್ಲ ಅದು ಉರಿಯೋದಷ್ಟೇ ದೀಪ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈಗ ಎದ್ದಿದ್ದೀನಿ, ಏಳುವರೆ ಆಗಿದೆ. ಲೇಟಾಗಿ ಮಲಗಿದ್ದಕ್ಕೆ ಎಚ್ಚರನೇ ಆಗಿಲ್ಲ. ಈಗ ಟೀಗೆ ಇಟ್ಟಿದ್ದೀನಿ, ಟೀ ಆಗ್ತಾ ಇದೆ. ಈಗ ಇಡ್ಲಿಗೆ ಸಾಂಬಾರು ರೆಡಿ ಮಾಡಬೇಕು. ಹ್ಞೂ ರಾತ್ರಿ ರುಬ್ಬಿಟ್ಟಿದ್ದು ಹಿಟ್ಟು, ಇಡ್ಲಿ ರವೆ ಕಲಸಿಟ್ಟಿದ್ವಲ್ಲ ಅದು. ಈಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆದೆ. ಈಗ ಟೀ ಕುಡಿಬೇಕು. ಟೀ ಕುಡಿದು ಬೇಳೆ ಬೇಯಕ್ಕೆ ಹಾಕಬೇಕು.
ನಮ್ಮ ಮನೇಲಿ ಎದ್ದು ಕಾಯ್ತಿದ್ದಾರೆ ಟೀಗೆ.
ಅವ್ರಿಗೂ ಕರಿ ಟೀ ಕುಡಿಯೋಕೆ.
ಅಲ್ಲೇ ಬರ್ತಿರಲ್ಲ, ಬರ್ರಿ. ಈಗ ಫಸ್ಟು ಟೀ ಕುಡಿಯೋಷ್ಟೊತ್ತಿಗೆ ಬೇಳೆ ಬೇಯಿಸಾಕ್ಬಿಟ್ಬಿಡ್ತೀನಿ. ನಾನು ಟೀ ಕುಡ್ದು ಬರೋಷ್ಟೊತ್ತಿಗೆ ಬೇಳೆ ಬೇಯುತ್ತೆ. ಅದಕ್ಕೆ ಹೆಂಗಿದೆ ನನ್ನ ಐಡಿಯಾ?
ನಾನು ಕೆಲ್ಸಕ್ಕೆ ಹೋಗೋ ಅಷ್ಟರಲ್ಲಿ ಮಾಡ್ಕೊಡವ.
ಬೇಳೆ ಬೇಯಕ್ಕೆ ಹಾಕ್ಬಿಟ್ರೆ ಆರಾಮಾಗಿ ಬೇಳೆ ಬೇಯುತ್ತಾ ನಾವು ಟೀ ಕುಡಿಬೋದು. ಅದಕ್ಕೋಸ್ಕರ ಬೇಳೆ ಅಷ್ಟೇ ಬೇಯಿಸ್ಕೊತಾ ಇದ್ದೀನಿ. ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಟೀ ಜೊತೆಗೆ ಬಿಸ್ಕೆಟ್ ಅಷ್ಟೇ. ಇವಾಗ ಟೀ ಕುಡಿದು ಆಮೇಲೆ ಮುಂದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಎಲ್ಲಿ ನೋಡ್ರಿ ಎಸ್ಕೊತಾ ಇದ್ದಾರೆ ಟೀ. ಟೀ ಮೇಲೆ ಕೂತಿರೋ ಮತ್ತೆ ಟೀ ಮೇಲೆ ಕೂತ್ಬಿಟ್ರೆ ಕಷ್ಟ ಅಲ್ವಾ?
ಸರಿ, ಇವತ್ತಿನ ಹಚ್ಕೊಂಡಿದ್ದೆ. ಈಗ ಒಳ್ಳೆ ತೋರಿಸ್ತೀನಿ.
ಈಗ ಜ್ಞಾನೋದಯ ಆಗಿದೆ, ಈ ಬತ್ತಿ ಹಚ್ಕೋಬೇಕು ಅಂತೇಳಿ. ನಾನು ರಾತ್ರಿನೇ ರಂಗೋಲಿ ಹಾಕಿಟ್ಟಿದ್ನಲ್ಲ ಫ್ರೆಂಡ್ಸ್, ನೋಡಿ ಬೆಳಗ್ಗೆ ಎದ್ದು ಟೈಮ್ ಆಗುತ್ತೆ ಅಂತೇಳಿ ರಾತ್ರಿನೇ ಹಾಕಿಟ್ಟಿದ್ದೀನಿ. ರಾತ್ರಿನೂ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಯಾಕಂದರೆ ನಂಗೆ ಬೆಳಗ್ಗೆ ಟೈಮಾಗಿ ಎದ್ದೇಳ್ತೀನಿ ಅಂತ ಗೊತ್ತಿತ್ತು, ಅದಕ್ಕೋಸ್ಕರನೇ ರಾತ್ರಿನೇ ಹಾಕಿದ್ದೆ. ಈಗ ನೋಡಿ ನನ್ನ ರಂಗೋಲಿ ಹೇಗಿದೆ ಅಂತ ತಿಳಿಸಿ. ಈಗ ಟೀ ಕುಡಿತೀವಿ. ಹೆಂಗಿದೆ ನೋಡ್ರಿ, ನ್ಯಾಚುರಲ್ ಪ್ಲೇಸ್ಗಳ ನೋಡ್ರಿ. ನಮ್ಮ ಪತಿದೇವರು ಏನು ಮಾಡ್ತಿದ್ದಾರೆ, ಇವತ್ತೇನು ಹಚ್ಚುತ್ತಿದ್ದಾರೆ ಈಗ ನೆನಪಾಗಿದೆ. ಸರಿ, ಟೀ ಕುಡಿಯೋಣ. ಹ್ಞೂ, ಬಿಚ್ಚ ಓಪನ್ ಮಾಡಿರಿ ಬಿಸ್ಕೆಟ್.
ಸೊ
ಓ ಓ ಇಲ್ಲಪ್ಪ ಇಲ್ಲ, ಟೀ ಕುಡಿತಿದ್ದೀವಿ. ಬನ್ನಿ ಟೀ ಕುಡಿಯೋಣ ಅಷ್ಟೇ. ಆಮೇಲೆ ಈಗ ಒಂದು ಕಡೆ ಇಡ್ಲಿಗೆ ನೀರು ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತೀನಿ.
ಹಾಲು.
ಇಲ್ಲಿ ಇಟ್ರಿ. ಈಗ ಮತ್ತು ಹಾಲು ತಂದರು ರಾತ್ರಿ ಹಾಲಲ್ಲಿ. ಇವಾಗ ಟೀ ಮಾಡಿ ಕುಡ್ದಿದ್ದೀವಿ. ಈಗ ಇಡ್ಲಿಗೆ ಸಾಂಬಾರು ಮಾಡೋದು ಅಂದರೆ ಎಲ್ಲರೂ ಒಂದೊಂದು ಥರ ಸಾಂಬಾರು ಮಾಡ್ತಾರೆ, ನಾನು ಡಿಫ್ರೆಂಟಾಗಿ ಮಾಡ್ತೀನಿ ಅಂತ. ಇದು ನಾನು ಇಡ್ಲಿ ಮಾಡೋ ಸಾಂಬಾರು. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಸಾಂಬಾರಿಗೆ ಬೇಕಾಗಿರೋದು ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣಿನ ರಸ. ಈಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಸಾಸಿವೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಜೀರಿಗೆ ಹಾಕ್ಕೊತಿದ್ದೀನಿ. ಹಿಂಗಿದ್ರೆ ಹಿಂಗೆ ಹಾಕ್ಕೊಳ್ರಿ ಸಾಂಬಾರಿಗೆ, ಚೆನ್ನಾಗಾಗುತ್ತೆ ಜೀರ್ಣ. ನನ್ನ ಹತ್ರ ಹಿಂಗಿಲ್ಲ. ಈಗ ಫಸ್ಟ್ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ನೆಕ್ಸ್ಟ್ ಕರಿಬೇವು ಹಾಕ್ತೀನಿ, ಈರುಳ್ಳಿನೂ ಹಾಕ್ತೀನಿ, ಒಣಮೆಣಸಿನ್ಕಾಯಿನೂ ಹಾಕ್ತಾ ಇದ್ದೀನಿ. ಇದು ಬಾಡೋಷ್ಟೊತ್ತಿಗೆ ಬೇಳೆ ಎಲ್ಲ ಅಂದರೆ ಹಂಗೆ ಇದು ಮಾಡ್ಕೊಬೇಡ.
ಕೊತ್ತಂಬರಿ ಸ್ವಲ್ಪ ಹಾಕ್ತಾ ಇದ್ದೀನಿ. ಈಗ ಬೇಯಿಸಿರೋ ಬೇಳೆ ನೀರು ಹಾಕೋಣ. ಈ ಬೇಳೆಗೆ ಉಪ್ಪು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಬೇ ಬೇಳೆನ ಮಸಿಬೇಕಲ್ಲ ಸ್ವಲ್ಪ, ಅದಕ್ಕೆ. ಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಬೇಗ ಇದಾಗುತ್ತೆ. ಈಗ ಇದಾಗಿದೆ. ಇದಕ್ಕೆ ಹುಣಸೆ ರಸ ಹಾಕ್ಕೊತೀನಿ. ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಇಷ್ಟೇ ನೋಡಿ ಫ್ರೆಂಡ್ಸ್, ಈ ಸಾಂಬಾರು ರೆಡಿ. ಸ್ವಲ್ಪ ಕುದಿಯಕ್ಕೆ ಬಿಡೋಣ, ಮತ್ತು ಬೇರೆ ಏನು ಹಾಕೋದು ಬೇಡ. ನೀರು ತಂದ್ರ ಈಗ ಸಾಂಬಾರು ರೆಡಿ ಆಯಿತು. ಇಡ್ಲಿಗೆ ಹಿಟ್ಟು ಹಾಕಿಟ್ರೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಅವ್ರವ್ರಿಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಇದು ಮಾಡ್ಕೊಳ್ರಿ, ನಂಗೆ ಇಷ್ಟು ಸಾಕು. ಇಲ್ಲ ಬೇಕು ಅಂದರೆ ಇನ್ನೊಂದು ಚೂರು ನೀರು ಹಾಕ್ಬೋದು ನಾವು, ಯಾಕಂದ್ರೆ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡ್ತೀವಲ್ಲ, ಕುದಿಯುತ್ತೆ, ಸಾಕು. ಈಗ ಇಡ್ಲಿಗೆ ಹಿಟ್ಟು ಹಾಕ್ತೀನಿ.
ರಾತ್ರಿ ಕಲಸಿಟ್ಟಿದ್ದಕ್ಕೆ ಇವಾಗ ನೋಡಿ ಒಂದು ಲೋಟ ರವೆಗೆ ಹೆಚ್ಚು ಕಮ್ಮಿ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಇಡ್ಲಿ ಆಗುತ್ತೆ ನೋಡ್ರಿ ಫ್ರೆಂಡ್ಸ್, ಬರೀ ಒಂದು ಚಿಕ್ಕ ಲೋಟದಲ್ಲಿ. ಈಗ ಇಡ್ಲಿ ಬೇಯಿಸಿಡ್ತೀನಿ. ಈಗ ಚಟ್ನಿಗೆ ರೆಡಿ ಮಾಡಿಕೊಂಡು, ನಿನ್ನೆ ಉದ್ದಿನ ಬೇಳೆ ಬೇರೆ ತೆಗ್ದಿಟ್ಟಿದ್ನಲ್ಲ, ಉದ್ದಿನ ವಡೆ ಮಾಡ್ತೀನಿ ಅಂತ, ಅದಕ್ಕೆ ಜೋಡಿಸ್ಕೊತೀನಿ. ಉದ್ದಿನ ಬೇಳೆ ಹಿಟ್ಟು ಅದು ರೆಡಿ ಇದೆ. ವಡೆಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಚಟ್ನಿಗೆ ರೆಡಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಚಟ್ನಿ ಮಾಡಿದ್ದೀನಿ, ಚಟ್ನಿ ಮಾಡಿದ್ದೀನಿ. ಈಗ ಉದ್ದಿನ ವಡೆ ಮಾಡೋದನ್ನ ಅಂದರೆ ಅದು ತೆಳ್ಳಗಾಗಿದೆ, ಯಾಕಂದ್ರೆ ನಾನು ಇಡ್ಲಿ ಹಿಟ್ಟಲ್ಲಿ ರುಬ್ಬಿದ್ದಲ್ಲ, ತೆಳ್ಳಗಾಗಿದೆ. ಹಾಗೆ ಬೋಂಡ ಥರ ಚಿಕ್ಕ ಚಿಕ್ಕ ಸಣ್ಣ ಸಣ್ಣಗೆ ಬಿಡ್ತೀನಿ, ಗೋಲಿ ಬಜೆ ಥರ ಆಗುತ್ತೆ. ಎಣ್ಣೆನೂ ಕಾದಿದೆ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಎಣ್ಣೆ ನೀರು ಸಿಡಿತಾ ಇದೆ ಪಟ ಪಟ ಅಂತ. ಹಾಗೆ ಬರಲಿಲ್ಲ ಅಂದರೆ ಹೀಗೆ ಮಾಡಿಬಿಡೋದು. ಅಂದರೆ ಹಿಟ್ಟು ಪಟ್ಟು ಏನು ಹಚ್ಚೋದು ಬೇಡ ಅಂತೇಳಿ ಹಾಗೆ ಮಾಡ್ತಾ ಇದ್ದೀನಿ ನಾನು. ಹಿಟ್ಟು ಹಾಕಿದ್ರೆ ಬರುತ್ತೆ, ಆದರೆ ಹಿಟ್ಟಿಗೆ ಬೇಡ ಅಂತ ಅಷ್ಟೇ.
ಈ ಥರನೂ ಮಾಡ್ಬೋದು ನೋಡಿ. ಸಣ್ಣ ಫ್ಲೇಮಲ್ಲೇ ಕೊಟ್ಕೊಂಡು ಹುರ್ಕೊಂಡ್ರೆ ಸಾಕು. ಗಟ್ಟಿಗೆ ರುಬ್ಬಿ ನೀರು ಹಾಕ್ದಂಗೆ ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ ವಡೆ ಹಾಕೋಕ್ಕೆ. ಇಲ್ಲಾಂದರೆ ಹೀಗೆ ಸ್ವಲ್ಪ ಸಣ್ಣಕ್ಕಾಗುತ್ತೆ ಅಷ್ಟೇ. ಈ ರೀತಿ ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿಯಾಗಿದೆ. ರೀ ಬರ್ರಿ, ಇಡ್ಲಿ ಸಾಂಬಾರ್ ಚಟ್ನಿ ವಡ. ಅಂದರೆ ವಡೆ ತಟ್ಟಕ್ಕೆ ಬರಲಿಲ್ಲ, ಅದಕ್ಕೋಸ್ಕರ ಹಾಗೆ ಬೋಟಾ ಥರ ಬಿಟ್ಟಿದ್ದೀನಿ. ಈಗ ನಮ್ಮ ಮನೆ ತಿಂದು ಹೇಳ್ತಾರೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ.
ಇಡ್ಲಿ ಸೂಪರ್ ಐತೆ, ಚಟ್ನಿ ಸಾಂಬಾರು. ವಡ ಒಂದು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ.
ವಡ ನೋಡಕ್ ಅಲ್ಲ, ವಡ ನೋಡಕ್ ಹಿಂಗಿದೆ, ಆದ್ರೆ ಸೂಪರ್ ಆಗಿರುತ್ತೆ.
ವಡಾನು ಸೂಪರ್ ಆಗೈತೆ.
ಇಲ್ಲಿ ನೋಡಿ, ಕ್ರಿಸ್ಪಿ ಒಳಗಡೆ ಸ್ಮೂತು, ಮೇಲ್ಗಡೆ ಮಾತ್ರ ಗರಿ ಗರಿ.
ಹ್ಞೂ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಹ್ಞೂ
ಮನೇಲಿ ಮಾಡಿ ನೋಡಿ ಫ್ರೆಂಡ್ಸ್, ಈ ಥರ ರವೆ ಇಡ್ಲಿ ಮಾಡಿ, ಈ ಥರ ಸಾಂಬಾರು ಮಾಡಿ. ನೀವು ಬೇರೆ ಥರ ಮಾಡಿದ್ರೆ ನಂಗೆ ತಿಳಿಸಿ, ನಾನು ಆ ಥರ ಮಾಡ್ತೀನಿ.
ಹ್ಞೂ ಹ್ಞೂ
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್
ನಾಷ್ಟ ಮಾಡ್ತಾ ಇದ್ದೀವಿ, ಎಲ್ಲರೂ ಬನ್ನಿ,
ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನೀವು ಮಾಡ್ಕೊಂಡು ಹೇಗಾಗಿದೆ ಅಂತ ಮೇ ಕಮೆಂಟಲ್ಲಿ ತಿಳಿಸಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ಬಾಯ್.